Welcome to my channel. ಎಲ್ರಿಗೂ ganesha ಹಬ್ಬದ ಆರ್ಥಿಕ ಶುಭಾಶಯಗಳು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸ್ಯಾರಿ ಯಾವ್ದಂತೂ ನೆನಪಿದ್ಯಾ? ತೋರಿಸಿದ್ನಲ್ಲ, ganesha ಹಬ್ಬಕ್ಕೆ ರೆಡಿ ಮಾಡಿಸಿದ್ದೆ. ಈ ಥರ ಬಾರ್ಡ್ರೆಲ್ಲ ಹಾಕ್ಸಿ ನೋಡಿ, ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡಿ. ಇವಾಗ ವೇರ್ ಮಾಡಿದ್ದೀನಿ, ಚೆನ್ನಾಗಿದ್ಯಾ ಹೇಗಿದೆ ಅಂತ ಹೇಳಿ. ನಾವಿವಾಗ ganesha ನೋಡಕ್ ಹೋಗೋಣ ಅಂತ ರೆಡಿ ಆಗ್ಬಿಟ್ಟು ಹೊರಟ್ರೆ ಎಷ್ಟೊಂದು ಮಳೆ ಬರ್ತಾ ಇದೆ. ಬನ್ನಿ ತೋರಿಸ್ತೀನಿ ನಿಮ್ಗೂ. ನೋಡಿ, ಇಷ್ಟೊಂದ ಮಳೆ ಬರೋದು. ಅಯ್ಯೋ, ಗಣೇಶನ್ ಹೆಂಗಪ್ಪ ನೋಡೋದು? ನೋಡಿ ಎಷ್ಟೊಂದು ಮಳೆ ಬರ್ತಾ ಇದೆ. ganesha ಹಬ್ಬದ ದಿವಸ ಮಳೆ ಆದ್ರೂ ಹೋಗ್ತೀವಿ. ಇವಾಗ ಆಟೋದಲ್ಲಿ ತಾನೇ ಹೋಗೋದು, ಹೋಗ್ತೀವಿ. ನೋಡಿ ತುಂಬಾ ಮಳೆ ಕಾಣಿಸ್ತಾ ಇದೆಯಾ? ಔಟ್ಫಿಟ್ ಯಾವ ತರ ಇದೆ ಅಂತ ಚೆನ್ನಾಗಿ ಕಾಣಿಸ್ತಾವಳ. ಮುದ್ದು ಮೆಹಂದಿ ತೋರ್ಸು. Water is coming. No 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 no, dirty dirty water. ನೋಡಿ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಈ ಥರ ಪೂಜೆ ಮಾಡಿದ್ದಾರೆ. ಇದನ್ನೇನಂತಾರೆ ನೀವು ಮಾಡ್ತೀರ ಅದನ್ನ?
ಕಡುಬು ಅಂತಾರೆ.
ಕಡುಬು.
ಅದಕ್ಕೇನೇ ಮಿಕ್ಸ್ ಮಾಡಿರೋ ಹೂರ್ಣಕ್ಕೆ?
ಕೊಬ್ಬರಿ, ಕಡಲೆ ಬೀಜ,
ಹಾಂ, ಕಡಲೆ ಬೀಜ,
ಕಡಲೆಪಪ್ಪು,
ಹಾಂ,
ಗಸಗಸೆ, ಎಳ್ಳು,
ಬೆಲ್ಲ, ಕಾಯಿ,
ಬೆಲ್ಲ, ಕಾಯಿ ಅದೆಲ್ಲ ಮಿಕ್ಸ್ ಮಾಡಿದ್ದು.
ಹ್ಞೂ ಹ್ಞೂ
ಇದು ಯಾವ ಥರ ಹಸಿಟ್ಟು ಥರ ಮುದ್ದೆ ಥರ ಮಾಡ್ಕೊಂಡಿರೋದಾ ಅಕ್ಕಿ ಹಸಿಟ್ಟಲ್ಲಿ?
ಹ್ಞೂ ಹ್ಞೂ
ಇದನ್ನ ಹಿಂಗೆ ಮಾಡ್ಕೊಂಡು ಪಾಕಕ್ಕೆ ಹಾಕೋದಷ್ಟೇ,
ಹ್ಞೂ
ಪಾಕಕ್ಕೆ ಏನು ಹಾಕಲ್ಲ, ಏನಕ್ಕೂ ಹಾಕಲ್ಲ.
ಮತ್ತೆ ಎಣ್ಣೆಗೆ ಹಾಕ್ಬೇಕಾ?
ಈಗ ಇದಕ್ಕೆ ಪಾನಕ ಹಾಕೊಂಡು ತಿನ್ನೋದು.
ಅದನ್ನೇ ನಾನು ಹೇಳಿದ್ದು, ಇದಕ್ಕೆ ಪಾನಕ ಹಾಕೋದು ಅಂತ.
ಹ್ಞೂ.
ಅಂದರೆ ಹಸಿಟ್ಟು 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 ಸಿಗಲ್ವಾ? ಕಡುಬು ಇದು, ಸಿಹಿ ಕಡುಬು.
ತಿನ್ನು.
ತಿಂದು ನೋಡಿ ಗೊತ್ತಾಗುತ್ತೆ ಹೆಂಗಿರುತ್ತೆ.
ನಮ್ಮ ಕಡೆ ಹಿಂಗೆ ಮಾಡಲ್ಲ, ಬೇರೆ ಥರ.
ಸಾಲು ಇಡಿ ಪಾದದಲ್ಲ.
ನಂದು ಔಟ್ಫಿಟ್ ನೋಡಿ ಈ ಥರ ಇದೆ. ನಮ್ಮ ಮನೇಲಿ ಫುಲ್ ಮಿರರ್ ಇಲ್ಲ. ನಾನು ನಮ್ಮ ಅತ್ತೆ ಮನೆಗೆ ಬಂದಿದ್ವಿ. ನಮ್ಮ ಅತ್ತೆ ಮನೇಲಿ ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. ಇಲ್ಲಿ ಮುಗಿಸ್ಕೊಂಡು ಟೆಂಪಲ್ಗೆ ಹೋಗೋಣ. ಗಣಪತಿ ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಂತ ಅಲ್ಲಿಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರೋಣ. ನಮ್ಮ ಯಜಮಾನ್ರು ವಡೆ ತೊಡ್ತವ್ರೆ ಹಬ್ಬಕ್ಕೆ ವಡೆ. ನಿಮ್ಮಲ್ಲಾರು ನಿಮ್ಮ ಯಜಮಾನ್ರ ಕೈಲಿ ವಡೆ ತೊಡ್ಸಿ. ನಮ್ಮ ಯಜಮಾನ್ರು ವಡೆ ತೊಟ್ಟಿ ತೊಟ್ಟಿ ಬೇಯಿಸ್ತವ್ರೆ ನೋಡಿ. ಹಾಕಿ ಇನ್ನೊಂದೆರಡು, ಇನ್ನೊಂದೆರಡು ಬಿಡವಾ, ಅದಿನ್ನೂ ಐತಲ್ಲ ಬಿಡು.
ಅಷ್ಟೆ.
ನೀಟಾಗಿ ತೊಟ್ಬೇಕು.
ಹ್ಞೂ.
ಬಿಡ್ಲಿ.
ಆ ಕಡೆ ಸೈಡಿಗೆ ಹಾಕು. ಹಾಕೇನಾಗಲ್ಲ. ಹ್ಞೂ, ಬಿಡು ಸಾಕು. ಹಬ್ಬ ಕೊಡೆ ಮಾಡ್ತಿದ್ರ, ಏನು ಅನ್ನಿಸ್ತೈತೆ ಸರ್? ಏನಾರು ಹೇಳಿ,
ಹ್ಞೂ.
ಏನಾರು ಹೇಳಿ, ಏನು ಅನ್ನಿಸ್ತೈತೆ? ವಡೆ ಮಾಡಿಸ್ತಾ ಇದೀನಲ್ಲ ನಿಮ್ಮ ಕೈಲಿ.
ಕೆಲ್ಸಕ್ಕೆ ಹೋದ್ರೆ ಚೆನ್ನಾಗಿರ್ತದೆ.
ಕೆಲ್ಸಕ್ಕೆ ಹೋಗಿದ್ರೆ ಚೆನ್ನಾಗಿರ್ತಿತ್ತಾ?
ಹ್ಞೂ.
ಯಾಕೆ ಮಲ್ಲಿರೋ ಚೆನ್ನಾಗಿಲ್ವಾ?
ಹ್ಞೂ.
ಹೌದಾ?
ಯಾಕೆ ಹೇಳ್ತಾ
ಚೆನ್ನಾಗ್ ಹಚ್ಚಿದ್ಯಾ ಅಜ್ಜಿಗೆ ಮೆಹಂದಿನ? ನಿನ್ ಮೆಹಂದಿ ತೋರ್ಸು. ಅದೇ ಥರ ಹಚ್ಚು ಅಜ್ಜಿಗೆ ನೀನುವೇ. ಅಜ್ಜಿ ಮೆಹಂದಿ ಹಚ್ಚಿಲ್ಲ ಅಂತ ಹಚ್ಚುತ್ತಿದ್ಯಾ? ಅಜ್ಜಿ ಮೆಹಂದಿ ಹಚ್ಚಿಲ್ಲ ಅಂತ? ಹ್ಞೂ, ಚೆನ್ನಾಗಿ ಹಚ್ಚಪ್ಪ. ಸುಡ್ತೈತಾ? ಸುಡೋ ತಿನ್ನಕ್ಕಾಗ್ಬಿಡುತ್ತಾ?
ನೀನು ತಿನ್ನಿಸ್ತಿದ್ನಲ್ಲ ಈಗ.
ನನಗೆ ತಿನ್ನಿಸ್ತೀಯಾ? ಹ್ಞೂ, ಯಾಕೆ ಬಂದ್ಬಿಡು. ಇನ್ನೂ ಬೇಯಬೇಕು ಪಿಂಕು ಸ್ವಲ್ಪ. ಬೆಂದೈತಾ? ಇನ್ನೂ ಸ್ವಲ್ಪ ಬೇಯಬೇಕು. ಅಲ್ಲ, ನಂಗೆ ತಿನ್ನಿಸ್ತೀನಿ ಅಂದ್ಬಿಟ್ಟು ನೀನೇ ತಿನ್ಬಿಟ್ಟಾ? ಅಪ್ಪ, ಅದನ್ನ ಆರಿಸ್ಬಿಟ್ಟು ಕೊಡು ನಂಗೆ. ಬಾಯೊಳಗೆ ಹಂಗೆ ಹಾಕ್ಬಿಟ್ಟು ಆಮೇಲೆ ಒಂಚೂರು ತಗೊಂಡು.
ಹ್ಞೂ.
ಅಮ್ಮ, ನೋ ನೋ. ವಡೆ ಸ್ವಲ್ಪ ಬೇಯೋದು ಲೇಟ್, ಇನ್ನೂ ಸ್ವಲ್ಪ ಬೇಯಬೇಕು. ಹಾಂ ಅಮ್ಮ ನೋಡಿ, ಬೆಂದೈತಾ? ಬೆಂದೈತಾ? ಹಾಕು ಪ್ಲೇಟಿಗೆ ಹೋಗಿ ಟೇಸ್ಟ್ ನೋಡ್ತಾರೆ.
ನೋಡಿ ಹಿಂಗ ಕಾಲೆಲ್ಲ ಏನೋ.
ಅಜ್ಜಿನೂ ನೀನುವೇ ಇಬ್ರು ಕಡುಬು ತಿನ್ನಿ, ಓಕೆನಾ? ತಿನ್ಬೇಕು ನೀನುವೇ.
ನಾನು
ಓಕೆ, ಈಟ್ ಮಾಡು ಅಂತಿದ್ಯಾ? ನೋಡಿ, ಆಮೇಲೆ ಎಲ್ಲ ಗಂಡಕ್ಕೆಲ್ಲ ಮಾಡಿಸ್ತಾಳೆ, ವಡೆನೂ ಹಬ್ಬಕ್ಕೆ ತೊಟ್ಟಿಸ್ತಾಳೆ ಅನ್ಕೊಬಿಟ್ಟಿರ. ಅವ್ರು ಒಂದೇ ಇಪ್ಪೆ ಮಾಡಿದ್ದು, ನೆಕ್ಸ್ಟ್ ಎಲ್ಲ ನಾನೇ ಮಾಡ್ತಿರೋದು. ಸುಮ್ಮನೆ ಬಿಲ್ಡಪ್ ಸ್ವಲ್ಪ ತೊಟ್ಟಿದ್ದಷ್ಟೇ, ನಾನು ಮಾಡ್ತೀನಿ ಅಂತ. ನೋಡಿ, ಎಲ್ಲ ಖಾಲಿ ಮಾಡಿದ್ದು ನಾನೇ. ಕಾಣಿಸ್ತೈತಾ? ಅವ್ರು ತೊಟ್ಟಿರೋ ಶೇಪಿಗೂ ನಾನು ತೊಟ್ಟೋದಕ್ಕೆ ಎಷ್ಟು ಚೆನ್ನಾಗಿ ಬಂದವೆ ನೋಡಿ. ಇಷ್ಟೇ, ಮುಗೀತು. ನೋಡಿ ಎಷ್ಟು ಚೆನ್ನಾಗಿ ತೊಟ್ಟಿದ್ದೀನಿ. ಫುಲ್ ಎಲ್ಲ ಮಾಡಾಯ್ತು, ಎಲ್ಲ ನಾನೇ ಮಾಡಿದ್ದು.
ನಿದ್ದೆ ಬಂದಿಲ್ವಾ?
ಯಾಕೆ ನಗ್ತಿದ್ಯಾ?
ನಿದ್ದೆ ಬಂದಿಲ್ವಾ?
ನೋಡು, ಎಲ್ಲ ನಾನೇ ಮಾಡಿದ್ದು.
ಅಲ್ಲೈತೆ ನೋಡಿ, ಅಲ್ಲೆಲ್ಲ ಐತೆ.
ಎಲ್ಲ ಸೀದೋಯ್ತು.
ಏನು ಸೀದೋಯ್ತು? ಕರೆಕ್ಟಾಗೈತೆ. ಇಲ್ಲ, ಚೆನ್ನಾಗೈತೆ. ಸುಮ್ಮನೆ ಡೌ ಮಾಡ್ತಿರೋದು ನಮ್ಮ ಯಜಮಾನ್ರು. ನನಗೆ ವಡೆ ಕೊಡಿ, ನೀವಿಬ್ಬರೇ ತಿಂತ ಇದ್ರಲ್ಲ. ತಕೊಡು
ಚಂದೈತಲ್ಲ.
ತಕೊಡು ಪಿಂಕು. ಹೆಂಗೈತೆ ವಡೆ?
ಚೆನ್ನಾಗೈತೆ. ನಾನು ಮಾಡಿದ್ದಲ್ವ, ಅದಕ್ಕೆ ಚೆನ್ನಾಗೈತೆ ಅಲ್ವಾ ಚರಿ? ವಡೆ ಸೂಪರ್ ಅಲ್ಲ? ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ ಪಿಂಕು?
ಹ್ಞೂ.
ಚೆನ್ನಾಯ್ತಾ ಇಲ್ವಾ?
ಚೆನ್ನಾಗೈತೆ.
ಜೋರಾಗಿ ಹೇಳು ಸ್ವಲ್ಪ ಕೇಳಂಗೆ.
ಬಾ.
ಚೆನ್ನಾಯ್ತಾ ನಾನು ಓಲೆ? ಸೂಪರಾ? Wow, thank you. ಮೂಗ್ಬಿಟ್ಟು ಮೂಗ್ಬಿಟ್ಟು ಅದು ಸೂಪರಾ? ಮಮ್ಮ ಮಮ್ಮ ಚೆನ್ನಾಗಿ ಕಾಣಿಸ್ತೈತಾ? ಮಮ್ಮನು ಸೂಪರಾ? ಸ್ಯಾರಿ ಚೆನ್ನಾಯ್ತಾ? ಸ್ಯಾರಿ ಚೆನ್ನಾಯ್ತಾ? ಈ ಸ್ಯಾರಿ ಯಾರಪ್ಪ ತಂದ್ಕೊಟ್ಟಿದ್ದು ನನಗೆ? ಸರಿ, ಪಪ್ಪ ಹೇಳ್ಕೊಟ್ಟಿದ್ದು ಕೇಳ್ಬೇಡ, ಚೆನ್ನಾಗಿಲ್ಲ. ಪಪ್ಪ ಹೇಳ್ಕೊಟ್ಟಿದ್ದು ನೀನು ಹೇಳ್ತಿದ್ಯಾ? ಸೂಪರಾ? ಈ ಸೀರೆ ತಂದ್ಕೊಟ್ಟಿದ್ದು ಯಾರು ನನಗೆ? ಈ ಸೀರೆ ತಂದ್ಕೊಟ್ಟಿದ್ದು ಯಾರು? ಪಪ್ಪನ? ಯಾವಾಗ ತಂದ್ಕೊಡ್ತು? ಬೆಳಿಗ್ಗೆ. ಹೌದಾ? ಓ ಮೈ ಗಾಡ್, ನಂಗೆ ಗೊತ್ತೇ ಇರ್ಲಿಲ್ಲ. ಹಂಗಾರೆ ಇವತ್ತು ಮಮ್ಮ ಸೂಪರಾಗಿ ಕಾಣಿಸ್ತೈತಾ? ಹೇಳು ಸೂಪರ್ ಅಂತ. ಸೂಪರ್. ಹಾಂ, ಆ ಓಲೆನೂ ಚೆನ್ನಾಯ್ತಾ? ಸೂಪರ್, thank you. ಅದು ಮಾಮಿ ಮಾಡಿದ್ನಲ್ಲ ಕುಂಕುಮ. ಮಮ್ಮ ಮಮ್ಮ ಪಪ್ಪ. ಪಪ್ಪು ನೋಡ್ತಾಳೆ ಪಪ್ಪುಗೋಯ್ತಾ ಅಂತ. ಪಪ್ಪ ಹಚ್ಕೊಳಂಗಿಲ್ಲ ಬಂಗಾರಿ, ಪಪ್ಪ ಹಚ್ಕೊಳಂಗಿಲ್ಲ.
ವಾಲ.
ಏನ್ ಮಾಡ್ದೆ ಪಪ್ಪುಗೆ? ಪಪ್ಪುಗೆ ಏನ್ ಮಾಡ್ದೆ? ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಅಂತ ಬಂದ್ರೆ ಇಲ್ಲಿ ಓಪನ್ನೇ ಇಲ್ಲ. ಅದಕ್ಕೆ ನೆಕ್ಸ್ಟ್ ಆಮೇಲೆ ಬರೋಣ, ಬೇರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಯ್ತಾ ಇದ್ವಿ. ಈಗ ಇಲ್ಲೊಂದು ಚಿಕ್ಕದು ಇದಿದೆ, ಹಣ್ಣುಕಾಯಿ ತೊಗೊಬಂದಿದ್ವಿ ಪೂಜೆ ಮಾಡೋಣ ಅಂತ. ಈ ಗಣಪತಿಗೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಹಂಗೆ. ಸಂಜೆ ಓಪನ್ ಆದಮೇಲೆ ವಾಪಸ್ ಬರ್ತೀವಿ. ಇವಾಗ 5 ಗಂಟೆ, 5:30 ಅಲ್ಲ ಟೈಮು? 5:30ಗೆ ಓಪನ್ ಇರಬೇಕಿತ್ತಪ್ಪ, ಯಾಕೋ ಓಪನ್ ಇಲ್ಲ. ನೋಡೋಣ, ನೆಕ್ಸ್ಟ್ ಬರೋಣ. ಇವಾಗ ಬೇರೆ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ. ಸರಿ.
ಟ್ಯಾಕ್ಟ್ರ್ ರೆಡಿ ಐತೆ ಸರಿ. ಒಂದ್ ದಿವ್ಸ ಗಣಪತಿ ಚೆನ್ನಾಗೈತೆ. ಒಂದ್ ದಿವ್ಸಕ್ಕೆ ಗಣಪತಿ ಇಟ್ಟವ್ರೆ ನೋಡು.
ಹೋಗ್ಬಿಡ್ತೀರಾ?
ಹಾ.
ಹೋಗ್ಬಿಡ್ತೀರಾ ಹಿಂಗೆ?
ಏ ಇಲ್ಲ, ನಡಿ. ಅಲ್ಲ ಚರಿ, ಫಸ್ಟ್ ಆಗ್ಲಿ ಅನ್ನ ಅಂದ್ಬಿಟ್ಟು ಕೈ ಹಾಕ್ಬಿಟ್ಟು ತಗೋತಾರ ನೆಗಾಡ್ತಿದ್ರು. ಅವಳು ಹೆಂಗ್ ತಿಂತವಳೆ ತೋರ್ಸು. ಹೀಟ್ ಮಾಡು ಚರಿ. ಈ ಗಣೇಶದ ಮಿನಿ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.